ಎಲ್ರಿಗೂ ನಮಸ್ಕಾರ, ನಾನು ನಯನ. ಈ ಬಾರಿ ಮಾನ್ಸೂನ್ ರಾಜ್ಯದಲ್ಲಿ ಅಬ್ಬರಿಸ್ತಾ ಇದ್ದು ದಾಖಲೆ ಮಟ್ಟ ಮೀರಿ ಮಳೆ ದಾಖಲಾಗಿದೆ. ಇನ್ನು ಮಳೆ ಅಂದಾಗ ನೆನಪಾಗೋದು ಮಲೆನಾಡು. ಇಡೀ ರಾಜ್ಯದಲ್ಲಿ ಹಲವಾರು ವರ್ಷಗಳಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇರುವಂತದ್ದು shivamogga ಜಿಲ್ಲೆಯಲ್ಲಿ. ಮೊದಲು ಕರ್ನಾಟಕದ ಚಿರಾಪುಂಜಿ ಅಂತ agumbeಯನ್ನ ಕರೀತಾ ಇದ್ರು. ಆದ್ರೆ ಇದೀಗ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳಗಳಿಗೆ ಪೈಪೋಟಿ ಏರ್ಪಟ್ಟಿದೆ. ಯಾಕಂದ್ರೆ ಮಲೆನಾಡಿನ ಜೊತೆ ಕರಾವಳಿಯಲ್ಲೂ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದೆ. ಹಾಗಾದ್ರೆ ಕರ್ನಾಟಕದ ಚಿರಾಪುಂಜಿ ಪಟ್ಟವನ್ನ shivamogga ಜಿಲ್ಲೆ ಬಿಟ್ಕೊಡ್ಬೇಕಾಗಿರುವ ಪರಿಸ್ಥಿತಿ ಬಂದಿದ್ಯಾ? ಹಾಗಾದ್ರೆ ಉಡುಪಿಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? agumbeಗಿಂತ ಮಲೆನಾಡಿನಲ್ಲಿ ಅತಿ ಹೆಚ್ಚು ಮಳೆ ಸುರಿಯುವ ಪ್ರದೇಶಗಳು ಯಾವುವು? ಈ ಕುರಿತ ಸಂಪೂರ್ಣ ಮಾಹಿತಿ. ಮಳೆಯ ಪ್ರಮಾಣ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಕರ್ನಾಟಕದಲ್ಲಿ ಮಳೆ ಅಂದಾಗ ಎಲ್ರಿಗೂ ನೆನಪಾಗುವಂತದ್ದು shivamogga ಜಿಲ್ಲೆ. ಅದಕ್ಕೆ ದಕ್ಷಿಣ ಚಿರಾಪುಂಜಿ ಅಂತ shivamogga ಜಿಲ್ಲೆಯನ್ನ ಕರೀತಾರೆ. shivamogga ಜಿಲ್ಲೆಯ agumbeಯಲ್ಲಿ ಪ್ರತಿ ವರ್ಷ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿಯುತ್ತೆ. agumbe ಅಂದ್ರೇನೆ ಪ್ರಕೃತಿ ಸೌಂದರ್ಯ. ಹಚ್ಚ ಹಸಿರಿನ ವನಸಿರಿ, ದಟ್ಟವಾದ ಅರಣ್ಯವನ್ನ ನೋಡಿದ್ರೆ ಎಂಥವರಿಗಾದ್ರೂ ಒಮ್ಮೆ ರೋಮಾಂಚನಗೊಳ್ಳುತ್ತೆ. ಸೂರ್ಯೋದಯ ಸೂರ್ಯಾಸ್ತವನ್ನ ನೋಡ್ಬೇಕು ಅಂದ್ರೆ agumbe ಹೇಳಿ ಮಾಡಿಸಿದ ತಾಣ. ಇನ್ನು ಮಳೆ ಅಂತ ಬಂದ್ರೆ ದೋ ಎಂದು ಸುರಿಯುವ ಮಳೆಗೆ ಚಲಿಸುವ ವಾಹನಗಳಿಗೆ ರಸ್ತೆ ಕೂಡ ಕಾಣಿಸೋದಿಲ್ಲ. ದಟ್ಟ ಕವಿದ ಮಂಜು ಎಂತವರನ್ನಾದ್ರೂ ಪುಳಕಿತರನ್ನಾಗಿಸುತ್ತೆ. ಇದೇ agumbeಯಲ್ಲಿ ಪ್ರತಿ ವರ್ಷ ದಾಖಲೆ ಪ್ರಮಾಣದಲ್ಲಿ ಮಳೆಯಾಗುತ್ತೆ. ಈ ಬಾರಿಯೂ ಕೂಡ agumbeಯಲ್ಲಿ ಒಂದೇ ದಿನ ಬರೋಬ್ಬರಿ 360 ಮಿಲಿಮೀಟರ್ನಷ್ಟು ಮಳೆ ಸುರಿದು ದಾಖಲೆಯನ್ನ ನಿರ್ಮಾಣ ಮಾಡಿತ್ತು. ಆದ್ರೆ ಇದೀಗ agumbeಯನ್ನು ಮೀರಿಸಿ ರಾಜ್ಯದಲ್ಲಿ ಹಲವು ಸ್ಥಳಗಳಲ್ಲಿ ಮಳೆ ಸುರಿತಾ ಇದೆ. ಎಸ್, ಮಳೆ ಅಂದಾಗ ಈಗ ಹೊಸನಗರ ತಾಲೂಕಿನ ಹೆಸರು ಹೇಳ್ಬೇಕು ನೋಡಿ. ನಿಸರ್ಗ ಸೌಂದರ್ಯಕ್ಕೆ ಹೇಳಿ ಮಾಡಿಸಿದ ತಾಣ ಹೊಸನಗರ ತಾಲೂಕು. ಹಲವಾರು ಬೆಟ್ಟ ಗುಡ್ಡಗಳನ್ನ ತನ್ನ ಒಡಲಲ್ಲಿ ಹೊತ್ತು ಜಲಪಾತಗಳ ರಮಣೀಯ ದೃಶ್ಯಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುವ ತಾಣ ಇದು. ಸದ್ಯ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಹೊಸನಗರ ತಾಲೂಕಿನ ಹಲವಾರು ಪ್ರದೇಶಗಳು ಮುಂಚೂಣಿಯಲ್ಲಿವೆ. ಪ್ರತಿ ವರ್ಷ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಎಸ್, ಹೊಸನಗರ ತಾಲೂಕಿನ ಹುಲಿಕಲ್, Maasthikatte, ಮಾಣಿ, ಯಡೂರಿನಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ದಾಖಲಾಗ್ತಿದೆ. ಕಳೆದ ವರ್ಷಗಳಿಂದ ಈ ಭಾಗದಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಸದ್ಯ ಈ ವರ್ಷವೂ 300 ಮಿಲಿಮೀಟರ್ಗಿಂತ ಹೆಚ್ಚಿನ ಮಳೆ ಸುರಿದು ದಾಖಲೆಯನ್ನ ನಿರ್ಮಿಸಿದೆ. ಶುಕ್ರವಾರ Maasthikatteಯಲ್ಲಿ ಸುಮಾರು 235 ಮಿಲಿಮೀಟರ್ನಷ್ಟು ಮಳೆಯಾಗಿತ್ತು. ಚಕ್ರದಲ್ಲಿ 285 ಮಿಲಿಮೀಟರ್ನಷ್ಟು ಮಳೆಯಾಗಿತ್ತು. ಇನ್ನು ಹುಲಿಕಲ್ನಲ್ಲಿ 231 ಮಿಲಿಮೀಟರ್ನಷ್ಟು ಮಳೆ, ಮಾಣಿಯಲ್ಲಿ 205 ಮಿಲಿಮೀಟರ್, ಯಡಿಯೂರಿನಲ್ಲಿ 175 ಮಿಲಿಮೀಟರ್, ಸಾವೆಹಕ್ಲಿನಲ್ಲಿ 182 ಮಿಲಿಮೀಟರ್ನಷ್ಟು ಮಳೆರಾಯ ಅಬ್ಬರಿಸಿದ್ದ. ಕಳೆದ ಕೆಲವು ದಿನಗಳ ಹಿಂದೆ ಇದರ ಪ್ರಮಾಣ ಇನ್ನೂ ಜಾಸ್ತಿಯಾಗಿತ್ತು. 280 ಮಿಲಿಮೀಟರ್ ವರೆಗೆ ಮಳೆ ದಾಖಲಾಗಿತ್ತು. ಇನ್ನು ಮುಂಗಾರು ಆರಂಭವಾಗಿ ಕೆಲವೇ ದಿನಗಳಲ್ಲಿ ಸಿದ್ದಾಪುರದಲ್ಲಿ 330 ಮಿಲಿಮೀಟರ್ ಕೂಡ ಮಳೆ ಸುರಿದು ದಾಖಲೆಯನ್ನ ನಿರ್ಮಾಣ ಮಾಡಿತ್ತು. ಇದು shivamogga ಜಿಲ್ಲೆಯಲ್ಲಿ ಸುರಿತಾ ಇರುವಂತಹ ಮಳೆಯಾದ್ರೆ ಇದೀಗ ಕರಾವಳಿ ಭಾಗದಲ್ಲೂ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಿದೆ. ಮಲೆನಾಡನ್ನೇ ಮೀರಿಸುವ ಮಳೆ ಕರಾವಳಿಯಲ್ಲಿ ದಾಖಲಾಗ್ತಿದೆ. ಎಸ್, ಕೃಷ್ಣಾನಗರಿ ಉಡುಪಿ ಜಿಲ್ಲೆಯ ಬೈರಂಪಳ್ಳಿಯಲ್ಲಿ ಅಂಕಿಅಂಶಗಳ ಪ್ರಕಾರ 2016ರಲ್ಲಿ ಅತಿ ಹೆಚ್ಚು ಮಳೆ ಅಂದ್ರೆ 5916 ಮಿಲಿಮೀಟರ್ ಮಳೆ ದಾಖಲಾಗಿತ್ತು. 2017ರಲ್ಲಿ ಕಾರ್ಕಳ ತಾಲೂಕಿನ ಶಿರಾಳುವಿನಲ್ಲಿ 6936 ಮಿಲಿಮೀಟರ್ ಮಳೆ ಬಿದ್ದಿತ್ತು. ಇನ್ನು shivamogga ಜಿಲ್ಲೆಯ agumbe ಯಲ್ಲಿ ಆ ವರ್ಷ 5524 ಮಿಲಿಮೀಟರ್ ಮಳೆ ದಾಖಲಾಗಿತ್ತು. ಇನ್ನು 2017ರಲ್ಲಿ 5345 ಮಿಲಿಮೀಟರ್ ಮಳೆಯಾಗಿತ್ತು. ಇನ್ನು 2019ರಲ್ಲಿಯೂ ಉಡುಪಿಯ ಹೆಬ್ರಿಯ ರೀಟೇಕ್. ಇನ್ನು 2019ರಲ್ಲಿ ಉಡುಪಿಯ ಹೆಬ್ರಿ 9340 ಮಿಲಿಮೀಟರ್ ಮಳೆಯೊಂದಿಗೆ ಮೊದಲ ಸ್ಥಾನದಲ್ಲಿತ್ತು. 2020ರಲ್ಲಿ ಉಡುಪಿಯ ಇನ್ನಂಜಿಯಲ್ಲಿ 7988 ಮಿಲಿಮೀಟರ್ ಮಳೆಯಾಗಿ ಮೊದಲ ಸ್ಥಾನ ಗಳಿಸಿತ್ತು. ಈ ವರ್ಷಗಳಲ್ಲೂ agumbe ಯಲ್ಲಿ ಬಿದ್ದ ಮಳೆ ಪ್ರಮಾಣ ಕಡಿಮೆಯಾಗಿದೆ. ಈ ವರ್ಷವೂ ಉಡುಪಿ ಜಿಲ್ಲೆಯ ಬೈರಂಪಳ್ಳಿಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಮಳೆ ಸುರಿದಿದೆ. ಹಾಗಾಗಿ ದಕ್ಷಿಣ ಚಿರಾಪುಂಜಿ ಪಟ್ಟ shivamogga ಜಿಲ್ಲೆಯಿಂದ ಉಡುಪಿ ಜಿಲ್ಲೆಗೆ ವರ್ಗಾವಣೆಯಾಗುತ್ತೆ ಎನ್ನುವ ಅನುಮಾನ ಮೂಡ್ತಾ ಇದೆ. ಇನ್ನು agumbe ಯಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ಕಡಿಮೆಯಾಗಿದೆ ಅಂತ ಅಲ್ಲ, ಈ ವರ್ಷ ಕೂಡ ಸುಮಾರು 360 ಮಿಲಿಮೀಟರ್ ಮಳೆ ದಾಖಲಾಗಿತ್ತು. ಅಷ್ಟಕ್ಕೂ ಪಶ್ಚಿಮ ಘಟ್ಟಗಳನ್ನ ಹೊಂದಿರುವಂತಹ ಮಲೆನಾಡಿನ agumbe ಯಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿರೋದು ಯಾಕೆ? ಈ ಪ್ರಶ್ನೆ ಎಲ್ಲರಲ್ಲೂ ಉದ್ಭವಿಸ್ತಾ ಇದೆ. ಇದಕ್ಕೆ ಕಾರಣ ಮಲೆನಾಡಿನಲ್ಲಿ ಆಗ್ತಾ ಇರುವ ಅರಣ್ಯ ನಾಶವೇ ಕಾರಣ ಅಂತ ಹೇಳಲಾಗ್ತಿದೆ. ಜಾಗತಿಕ ತಾಪಮಾನ, ಇಂಗಾಲ ಹೊರಸೂಸುವಿಕೆ ಹೆಚ್ಚಳದಂತಹ ಅಂಶಗಳು ಮಳೆ ಮೇಲೆ ಪರಿಣಾಮ ಬೀರ್ತಾ ಇವೆ ಎಂದು ಹೇಳಲಾಗಿದೆ. ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು ಎನ್ನುವ ಮಾತು ನಿಜಕ್ಕೂ ಸುಳ್ಳಲ್ಲ ನೋಡಿ. ಕಾಡಿನ ನಾಶ ನಮಗೆ ನಾವೇ ಹಾಕಿಕೊಳ್ತಾ ಇರುವ ಕೊಡಲು ಪೆಟ್ಟು ಅನ್ನುವಂಥದ್ದು ಮನುಷ್ಯನಿಗೆ ಅರ್ಥವಾಗ್ತಾ ಇಲ್ಲ. ಕಾಡನ್ನ ನಾಶ ಮಾಡ್ತಾ ಇರೋದ್ರಿಂದ ಹವಾಮಾನ ವೈಪರೀತ್ಯ ಉಂಟಾಗಿ ಇದು ಪ್ರಕೃತಿಯ ಎಲ್ಲಾ ಪ್ರಕ್ರಿಯೆಗಳ ಮೇಲೂ ಪರಿಣಾಮ ಬೀರ್ತಾ ಇದೆ. ಮಲೆನಾಡು ಭಾಗದಲ್ಲಿ ಒತ್ತುವರಿ ನೆಪದಲ್ಲಿ ವ್ಯಾಪಕ ಅರಣ್ಯ ನಾಶವಾಗ್ತಿದೆ. ಇನ್ನು ನಮ್ಮ ಜನಪ್ರತಿನಿಧಿಗಳು ಅಭಿವೃದ್ಧಿ ಹೆಸರಿನಲ್ಲಿ ಇನ್ನೊಂದಿಷ್ಟು ಅರಣ್ಯಗಳ ಮಾರಣ ಹೋಮ ನಡೆಸ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಪರ್ಯಾಯವಾಗಿ ಗಿಡ ನೆಡುವ ಗೋಜಿಗೆ ಯಾರೂ ಹೋಗ್ತಾ ಇಲ್ಲ. ಇದೇ ರೀತಿ ಅರಣ್ಯನಾಶ ಮುಂದುವರೆದ್ರೆ ಮುಂದೊಂದು ದಿನ ಮಲೆನಾಡು ಬರದನಾಡು ಆದ್ರೂ ಆಶ್ಚರ್ಯವಿಲ್ಲ. ಈ ವರ್ಷ ಅಧಿಕ ಮಳೆಯಾಗ್ತಾ ಇದೆ, ಪರವಾಗಿಲ್ಲ. ಆದ್ರೆ ಕಳೆದ ಬಾರಿಯಂತೆ ಬರ ಆವರಿಸಿದ್ರೆ ಗಿಡ ಮರಗಳ ನೀರಿನ ಬೆಲೆ ಗೊತ್ತಾಗುತ್ತೆ. ಒಂದ್ ವಿಚಾರವನ್ನ ಎಲ್ಲರೂ ಅರ್ಥ ಮಾಡ್ಕೊಳ್ಳೇಬೇಕು. ನಾವು ಪ್ರಕೃತಿಯ ಜೊತೆ ಹೊಂದ್ಕೊಂಡು ಬದುಕಬೇಕೇ ಹೊರತು ಪ್ರಕೃತಿಯನ್ನ ನಾಶ ಮಾಡಿ ನಮ್ಮ ಆಸೆ ಆಮಿಷಗಳಿಗಾಗಿ ಪ್ರಕೃತಿಯ ಜೊತೆ ಆಟವಾಡಿದ್ರೆ ಖಂಡಿತವಾಗ್ಲೂ ಘೋರ ಪರಿಸ್ಥಿತಿಯನ್ನ ಎದುರಿಸಬೇಕಾಗುತ್ತೆ. ಈಗಾಗಲೇ ತಾಪಮಾನ ದಾಖಲೆ ಮಟ್ಟದಲ್ಲಿ ಏರಿಕೆ ಆಗ್ತಾ ಇದೆ. ಇದಕ್ಕೆಲ್ಲ ಪರಿಹಾರ ಸಿಗ್ಬೇಕು ಅಂದ್ರೆ ಪ್ರಕೃತಿ ಕಾಡನ್ನ ಉಳಿಸ್ಬೇಕು. ಇದು ನಮ್ಮ ಜನಪ್ರತಿನಿಧಿಗಳಿಗೆ, ಸಾರ್ವಜನಿಕರಿಗೆ ಅದ್ಯಾವಾಗ ಅರ್ಥವಾಗುತ್ತೆ?